ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ KCET updates YouTube channel. So friends, ಅಂತೂ ಇಂತೂ KEA ಅವರು ನಿಮ್ಮ KCET ರಿಸಲ್ಟ್ಸ್ನ ರಿಲೀಸ್ ಮಾಡಿದ್ದಾರೆ. ಸೊ ರಿಸಲ್ಟ್ಸ್ನ ಎಲ್ಲ ಚೆಕ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನಿಮಗೆ ರ್ಯಾಂಕ್ ಎಷ್ಟು ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಒಂದು WhatsApp ಚಾನಲಲ್ಲಿ ಲಿಂಕ್ ಹಾಕಿರ್ತೀನಿ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. ಅಲ್ಲಿ ನೀವು ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ತಿಳಿಸ್ಬೋದು. ನಿಮ್ಮ ರ್ಯಾಂಕ್ ಎಷ್ಟು ಬಂತು, ಈ ರೀತಿ ಒಂದಷ್ಟು ಇನ್ಫಾರ್ಮೇಷನ್ನ. ಇಲ್ಲಿ ನೋಡಿ, ಇದು WhatsApp channel. ಇಲ್ಲಿ ಸುಮಾರು ಸ್ಟೂಡೆಂಟ್ಸು ಚಾಟ್ ಮಾಡ್ತಾಯಿದ್ದಾರೆ, ಅಂದರೆ ಅವ್ರಿಗಿರೋ ಡೌಟ್ಸ್ನ ಕೇಳ್ತಾಯಿದ್ದಾರೆ. ಅದೇ ರೀತಿ ನೀವು ನಿಮ್ಗೆ ಏನು ಡೌಟ್ಸ್ ಇದೆ ಅದನ್ನು ಕೇಳ್ಬೋದು. ಇದ್ರ ಜೊತೆಗೆ ತುಂಬ ಜನಕ್ಕೆ ಈಗ ಡೌಟ್ ಇರೋದೇನು ಅಂತ ಹೇಳಿದ್ರೆ, ಈಗ ಆಪ್ಷನ್ ಎಂಟ್ರಿ ಯಾವ ರೀತಿ ಮಾಡೋದು ಮತ್ತು ನಮಗೆ ಈಗ ರಿಸಲ್ಟ್ ಬಿಟ್ಟಾದಮೇಲೆ ನಮ್ಮ ಕೆಲಸ ಏನು ಅಂತ ತುಂಬ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ನಾನು ನೋಡಿದೆ. ಸೊ ಈಗ 1.5 ಲಕ್ಷ, 2 ಲಕ್ಷ, 1 ಲಕ್ಷದ ಮೇಲೆ ಯಾರಿಗೆಲ್ಲ ರ್ಯಾಂಕ್ ಬಂದಿರುತ್ತೆ, ನಿಮಗೆಲ್ಲ ಕಾಲೇಜ್ ಸಿಗುತ್ತಾ ಸಿಗಲ್ವಾ ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಇನ್ನೂ ಕೆಲವರು ಏನಂತ ಕೇಳ್ತಾ ಇದ್ದೀರಾ ಅಂದರೆ, CS branch ಸಿಗುತ್ತಾ 1 ಲಕ್ಷದ ಮೇಲಿದ್ರೆ ಅಂತ ಕೇಳ್ತಾ ಇದ್ದೀರಾ. ಇದಕ್ಕೆಲ್ಲ ನಾನು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಕ್ಲಿಯರಾಗಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಇಲ್ಲಿ ನೋಡಿ, ಈ ರೀತಿ ಟಾಪ್ ಕಾಲೇಜ್ ಲಿಸ್ಟ್ನ ರೆಡಿ ಮಾಡಿದ್ದೀನಿ, ಒಂದಷ್ಟು PDFಸು. ಇದನ್ನೆಲ್ಲ ನಾನು 4 ಗಂಟೆ 4:30 ಅಷ್ಟೊತ್ತಿಗೆ ನಮ್ಮ WhatsApp channel link ಹಾಕಿರ್ತೀನಿ, ಹೋಗಿ ಜಾಯ್ನ್ ಆಗಿ ಇದನ್ನೆಲ್ಲ ಯೂಟಿಲೈಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಟಾಪ್ ಕಾಲೇಜು ಮತ್ತು ಆ್ಯಾವ್ರೇಜ್ ಪ್ಯಾಕೇಜು ಮತ್ತು ಟಾಪ್ ಪ್ಲೇಸ್ಮೆಂಟ್ ಎಷ್ಟಾಗಿದೆ, ಈ ರೀತಿ ಎಲ್ಲ ಇನ್ಫಾರ್ಮೇಷನ್ನು ಕರೆಕ್ಟಾಗಿ ಸಿಂಪ್ಲಿಫೈಡ್ ವೇಯಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ಇದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ, ಈಗ ನಿಮ್ಮ ರ್ಯಾಂಕು ಎಷ್ಟೇ ಬಂದಿದ್ದರೂ ನೀವು ಇನ್ನು ಮುಂದೆ ಏನು ಮಾಡೋದಕ್ಕಾಗಲ್ಲ. ಅಂದರೆ ಇನ್ the case ನೀವೇನು ಚೇಂಜ್ ಮಾಡೋದಕ್ಕಾಗಲ್ಲ. ನೀವೇನಿದ್ರೂ ಆಪ್ಷನ್ ಎಂಟ್ರಿನ ಕರೆಕ್ಟಾಗಿ ಫಾಲೋ ಮಾಡಿಕೊಂಡು, ನಾನು ಗೈಡೆನ್ಸ್ ನಿಮ್ಗೆ ಕೊಡ್ತೀನಲ್ಲ ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟ್ನ ರೆಡಿ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ರ್ಯಾಂಕಿಗೆ ತಕ್ಕಂತೆ ಚೆನ್ನಾಗಿರೋ ಕಾಲೇಜು ಸಿಗುತ್ತೆ. ನೀವು ಆದರೆ ಕರೆಕ್ಟಾಗಿ ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಇದು ಇನ್ನು ಮುಂದೆ ವೀಡಿಯೋಸ್ ಬರ್ತಾ ಇರುತ್ತೆ ಆಪ್ಷನ್ ಎಂಟ್ರಿ ಯಾವ ರೀತಿ ಮಾಡೋದು ಅಂತ. ಸೊ ಇಷ್ಟು ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇನ್ನು ಮುಂದೆ ವೀಡಿಯೋಸ್ ಮಾಡಿ ತಿಳಿಸ್ತೀನಿ. ಇದು ಕಾಲೇಜ್ ಕಟ್ ಆಫು, ಇದನ್ನು ನಮ್ಮ WhatsApp channel ಲಿಂಕಲ್ಲೇ ಹಾಕಿರ್ತೀನಿ. ಇನ್ನು ಇದರ ಜೊತೆಗೆ ತುಂಬ ಜನಕ್ಕೆ ಡೌಟ್ ಇರೋದೇನು ಅಂತ ಹೇಳಿದ್ರೆ, 1.5 ಲಕ್ಷ ಇದೆ ನನ್ನ ರ್ಯಾಂಕ್, 1 ಲಕ್ಷ ಇದೆ, ನನಗೆ CS branch ಸಿಗುತ್ತಾ ಸಿಗಲ್ವಾ ಅಂತ. 100ಗೆ 200% ನಿಮಗೆ ಎಲ್ಲ CS branch ಸಿಕ್ಕೇ ಸಿಗುತ್ತೆ. ಆದರೆ ಟಾಪ್ ಕಾಲೇಜ್ ಲಿಸ್ಟಲ್ಲಿ ನಿಮ್ಮ ಅಂದರೆ ನಿಮ್ಮ ಟಾಪ್ ಕಾಲೇಜಲ್ಲಿ ಯಾವುದೆಲ್ಲ ಇರುತ್ತೆ ಕರ್ನಾಟಕದಲ್ಲಿ, ಅಲ್ಲಿ ಸಿಗೋದು ತುಂಬ ಡೌಟು. ಅಂದರೆ ನಾರ್ಮಲಾಗಿ ಈಗ ಒಂದು ಗೌರ್ಮೆಂಟ್ ಕಾಲೇಜು ಈ ರೀತಿ ಕಾಲೇಜಲ್ಲಿ ನಿಮಗೆ CS branch ಸಿಗುತ್ತೆ. ನನ್ನ ಪ್ರಕಾರ ಕಾಲೇಜು ಮತ್ತು ಬ್ರ್ಯಾಂಚಲ್ಲಿ ಯಾವ್ದು ಇಂಪಾರ್ಟೆಂಟು ಅಂತ ಹೇಳಿದ್ರೆ ಕಾಲೇಜ್ ಇಂಪಾರ್ಟೆಂಟು. ಯಾಕಂದರೆ ರೆಪ್ಯೂಟೆಡ್ ಕಾಲೇಜಲ್ಲಿ ಕಂಪ್ನೀಸು ಜಾಸ್ತಿ ಬರುತ್ತೆ. ಸೊ ನೀವು ಪ್ಲೇಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವರು ನಿಮಗೆ ಪ್ಲೇಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಪ್ರತಿಯೊಬ್ಬರಿಗೂ. ಆದ್ದರಿಂದ ಕಾಲೇಜ್ ಇಂಪಾರ್ಟೆಂಟು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ವೀಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮ ರ್ಯಾಂಕ್ ಎಷ್ಟು ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ಯಾವ ಕಾಲೇಜ್ ಸಿಗ್ಬೋದು ಅಂತ ರಿಪ್ಲೈ ಮಾಡ್ತೀನಿ.